ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋ ಅಂತಾನೆ ಹೇಳ್ಬೋದು. ಇಲ್ಲಿ ಅಣ್ಣ ಕಾಣ್ತಾ ಇದಾರಲ್ಲ, ಇವ್ರು ಬಂದ್ಬಿಟ್ಟು ಫಸ್ಟ್ ನಾನು ಏನಾದ್ರೂ ತಗೊಂಡ್ ಬರಕ್ಕೆಲ್ಲ ಹೋಗ್ತೀವಲ್ಲ ಸ್ನೇಹಿತರೆ, ಹೇಳ್ತಾ ಇರ್ತಾರೆ ಯೂಟ್ಯೂಬ್ ಮೇಡಮ್ ಅವರಲ್ವಾ, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ, ಬನ್ನಿ ಬನ್ನಿ ಮೇಡಮ್ ಅಂತ ಇರ್ತಾರೆ. ಅವಾಗ ಒಂಥರ ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಒಬ್ರಾದ್ರೂ ನಮ್ಮನ್ನ ಗುರುತಿಸ್ತಾರಲ್ಲ, ಅವಾಗ ತುಂಬಾನೇ ಖುಷಿ, ಅದೊಂಥರ ಬೇರೆ ತರನೇ ಖುಷಿ ಇರುತ್ತೆ ಬಿಡಿ, ತುಂಬಾ ಖುಷಿ ಆಗ್ತಾ ಇರುತ್ತೆ. ಆ ಹಾಗೇನೆ ಏನಕ್ಕಂದ್ರೆ ಯಾವಾಗ್ಲೂನು ನಾವು ಮೊನ್ನೆ ಮಿಕ್ಸಿ ಎಲ್ಲ ನೋಡೋ ಟೈಮಿಗೆ ಇದೇ ಅಂಗಡಿದು ಎಲ್ಲ ನಾನು ವಿಡಿಯೋ ಮಾಡ್ಕೊಂಡಿದ್ದೆ ಸ್ನೇಹಿತರೆ, ನೋಡಿದವ್ರಿಗೆ ಗೊತ್ತಿರುತ್ತೆ. ಮತ್ತೆ ಏನಾದ್ರೂ ಮೊಬೈಲ್ ತಗೊಳ್ಬೇಕು, ನಮ್ಮ ಯಜಮಾನ್ರಂತ ಫ್ರೆಂಡ್ಸ್ ಎಲ್ಲ ಅವ್ರು ಹೆಚ್ಚಿಗೆ ತಗೊಳ್ಳೋ ಟೈಮಿಗೆ ಇದೇ ಅಂಗಡಿಗೆ ಹೋಗುವಂಥದ್ದು. ಹಾಗಾಗಿ ತುಂಬಾನೇ ಚೆನ್ನಾಗಿ ಪರಿಚಯ ಇರೋದ್ರಿಂದ ಬನ್ನಿ ಸರ್ ಬನ್ನಿ ಮೇಡಮ್ ಅಂತ ಕರಿತಾ ಇರ್ತಾರೆ, ಒಂಥರ ಖುಷಿ ಅಂತಾನೆ ಹೇಳ್ಬೋದು. ನಂತರ ಮುದ್ದು ಮಗನಿಗೋಸ್ಕರ ಒಂದು ದುಬಾರಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಅದು ಬೇರೆಯವ್ರಿಗೆಲ್ಲ ಕಡಿಮೆ ಅನ್ನಿಸ್ಬೋದು, ಆದ್ರೆ ನಮ್ಮಂತ ಒಂದು ಮಧ್ಯಮ ವರ್ಗದ ಕುಟುಂಬದವ್ರಿಗೆ ಖಂಡಿತವಾಗ್ಲೂ ದುಬಾರಿ ಅಂತಾನೆ ಅನ್ಸುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲನೇ ಬಾರಿಗೆ ಅಂತಾನೆ ಹೇಳ್ಬೋದು ಇಷ್ಟು ದುಬಾರಿದು ಸ್ನೇಹಿತರೆ. ಒಂದು ಒಳ್ಳೆ ಇದು ಚೆನ್ನಾಗಿರೋದೆಲ್ಲ ಇದು ಬೇಕು ಬಾಳಿಕೆ ಬರುವಂತದ್ದು ಅಂದಾಗ ಖಂಡಿತವಾಗ್ಲೂನು ಒಂದ್ ಸ್ವಲ್ಪ ರೇಟ್ ಎಲ್ಲ ನೋಡಂಗೆ ಇಲ್ಲ ಹಣದ್ದೆಲ್ಲ, ಹಾಗಾಗಿ ತಗೊಳ್ಬೇಕಾಗುತ್ತೆ. ಇಲ್ಲಿ ಮಗನಿಗೆ ಬಂದ್ಬಿಟ್ಟು ಸ್ಮಾರ್ಟ್ ವಾಚ್ ಬೇಕಂತಿದ್ದ, ಹಾಗಾಗಿ ಅವನಿಗೆ ಒಂದು ವಾಚ್ ಸ್ನೇಹಿತರೆ. ಹಾಗೇನೆ ಮಗ ಬಂದ್ಬಿಟ್ಟು ನಾನೇ ಓಪನ್ ಮಾಡ್ತೀನಿ ನಾನೇ ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅಣ್ಣ ಬಂದ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಿ ಕೊಡಿ ಇಲ್ಲಿ ಫೋಟೋ ತೆಗಿತೀನಿ ಅಂತ ಹೇಳಿ ಮತ್ತೆ ಒಂದೆರಡು ಫೋಟೋಗಳು ವಿಡಿಯೋ ಎಲ್ಲ ವಿಡಿಯೋ ಮಾಡ್ಕೊಟ್ರ. ಅಣ್ಣ ಈ ರೀತಿಯಾಗಿದ್ದೀರಿ ಅಂತ ಹೇಳ್ತಾ ಇದ್ದೆ. ಹಾಗೆ ಸ್ವಲ್ಪ ಉದ್ದ ಹಿಡ್ದಿದ್ರಲ್ಲ ಹಾಗೆ ಬಂದಿದೆ ಸ್ನೇಹಿತರೆ, ಅಷ್ಟೇನೆ ಇನ್ನೇನಿಲ್ಲ. ಆ ತುಂಬಾನೇ ಖುಷಿ ಅನ್ನಿಸ್ತು. ಮಗ ಕೇಳಿದ್ದು ಬೇರೆ ಕೇಳಿದ್ದ, ಆದ್ರೆ ನಾವು ತಗೊಂಡಿದ್ದು ಬೇರೆನೆ ಅಂತಾನೆ ಹೇಳ್ಬೋದು. ಒಂದು ಚೆನ್ನಾಗಿ ಇರ್ಬೇಕಂದ್ರೆ ಒಂದು ಒಳ್ಳೆ ಇದನ್ನ ನೋಡ್ಬೇಕಾಗುತ್ತಲ್ಲ ಸ್ನೇಹಿತರೆ. ಹಾಗಾಗಿ ಒಟ್ಟಾರೆಯಾಗಿ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಖುಷಿ ಜೊತೆಗೆ ಏನಾದ್ರೂ ಒಂದು ಈ ರೀತಿಯಾಗಿ ಅದ್ರಲ್ಲೂ ಮಕ್ಳುಗಳಿಗೆ ಅಂದಾಗ ಸ್ವಲ್ಪ ಇದನ್ನು ಇರುತ್ತೆ ಸ್ನೇಹಿತರೆ. ಮೊಬೈಲ್ಗಳು ಅಂದ್ರೆ ಸುಮ್ನೆ ಏನು ಹುಡುಗಾಟ ಅಲ್ಲ, ಮೊಬೈಲಿಂದ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೆಟ್ಟ ಪರಿಣಾಮನೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಎಷ್ಟು ಇವಾಗಿನ ಇದ್ರಲ್ಲಿ ಒಂದು ಚಿಕ್ಕವರಿದ್ದಾಗ ನಾವು ಮಕ್ಳನ್ನ ಯಾವ ರೀತಿಯಾಗಿ ಬೆಳೆಸ್ ಒಂದ್ ಇದು ಮಾಡ್ತೀವಿ ಸ್ನೇಹಿತರೆ, ದೊಡ್ಡವರಾಗ್ತಾ ಆಗ್ತಾ ಎಷ್ಟು ಇದು ಅಂದ್ರೆ ಮೈಯೆಲ್ಲ ಕಣ್ಣಾಗಿದ್ರುನು ಕಷ್ಟ ಎಚ್ಚರಿಕೆ ಇದು ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ಒಂದು ಒಂದ್ ಇದು ಇದ್ದೇ ಇರುತ್ತೆ ಖಂಡಿತವಾಗ್ಲೂನು. ಅದನ್ನೆಲ್ಲ ಹೇಳ್ಕೊಡ್ತಾ ತಿಳಿಸ್ತಾ ನಾವು ತಂದೆ ತಾಯಿ ಆದವ್ರು ನಮ್ಮ ಜವಾಬ್ದಾರಿ. ಒಂದ್ ಮೊಬೈಲ್ ಕೊಡ್ಸಿದ್ವಿ, ಒಂದೇನೇ ಒಂದ್ ಇದು ಅನ್ಕೊಳ್ಳಿ, ನಮ್ಮ ಮಗ ಏನ್ ಮಾಡ್ತಾ ಇದ್ದಾನೆ, ನಮ್ಮ ಮಗಳು ಏನ್ ಮಾಡ್ತಾ ಇದ್ದಾಳೆ, ಈ ರೀತಿಯಾಗಿ ಎಲ್ಲದನ್ನು ಯೋಚನೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನೇ ಎಲ್ಲದನ್ನು ಇದನ್ ಮಾಡಿ ಬೇಕಾಗಿತ್ತು. ಅಂದ್ರೆ ಇಷ್ಟು ದಿನ ಅವ್ನ್ ಯಾವತ್ತೂನು ನನಗ್ ಕೊಡ್ಸಿ ಅಂತ ಏನನ್ನು ಕೇಳಿಲ್ಲ ಸ್ನೇಹಿತರೆ.
ಏನಾದ್ರೂ ಅವನಿಗೆ ಹೆಚ್ಚಿಗೆ ಅಂದ್ರೆ ಬ್ಯಾಟು, ಕ್ರಿಕೆಟ್ ಆಡೋದಕ್ಕೆ ಸೈಕಲ್ಲು, ಈ ರೀತಿಯಾಗಿ ಏನಾದ್ರೂ ಕೇಳ್ತಿದ್ದ. ಆಟ ಸಾಮಾನ್ ಮಾತ್ರ ಹೆಚ್ಚಿಗೆ ಕೇಳೋನು, ಅಷ್ಟ್ ಬಿಟ್ರೆ ಈ ತರದೆಲ್ಲ ಏನು ಕೇಳ್ತಿರ್ಲಿಲ್ಲ. ಮೊಬೈಲ್ದಂತೂ ಹೆಚ್ಚಿಗೆ ಅವನಿಗೆ ಏನಷ್ಟು ಇದಿಲ್ಲ. ಹಾಗಾಗಿ ಈ ಸಲ ಬೇಕಾಗಿದ್ರಿಂದ ತಗೊಂಡ್ಲೇಬೇಕಾಯ್ತು, ಅವಶ್ಯಕತೆ ತುಂಬಾ ಅವಶ್ಯಕತೆ ಇತ್ತು, ಹಾಗಾಗಿ ತಗೊಂಡ್ವಿ ಸ್ನೇಹಿತರೆ. ಅದ್ರಲ್ಲೂ ಅವ್ನು ಇಷ್ಟು ದುಡ್ಡಿಂದ ಬೇಡ ಅಂತ ಹೇಳ್ತಾ ಇದ್ದ. ಅವ್ರ ಪಪ್ಪ ಬಂದ್ಬಿಟ್ಟು ನಮ್ಮ ಯಜಮಾನ್ರು ಬಂದ್ರೆ ಇರ್ಲಪ್ಪ ಇರ್ಲಿ ತಗೋ ತಗೋ ಅಂತಂದ್ರು. ಇಷ್ಟ್ ರೇಟಿಂದೆಲ್ಲ ಬೇಡ ಅಮ್ಮ ಅಂತ ಹೇಳ್ತಾ ಇದ್ದ. ಇರ್ಲಿ ತಗೊಳಪ್ಪ ಅಂತ ಹೇಳಿ ಮತ್ತೆ ಕೊಡಿಸಿದ್ರಲ್ವ. ಅದು ಒಂಥರ ತಂದೆ ತಾಯಿಗೆ ಎಷ್ಟು ಖುಷಿ ಅನ್ಸುತ್ತೆ ನಿಜವಾಗ್ಲೂ ಸ್ನೇಹಿತರೆ. ಅದ್ರಾಗ ನನಗಿಂತ ನಮ್ಮ ಮನೆಯವ್ರಿಗೆ ಜಾಸ್ತಿ ಅವರು ಖುಷಿ. ನಿಜವಾಗ್ಲೂ ಎಲ್ಲ ತಂದೆ ತಾಯಿಗಳು ಅಷ್ಟೇನೆ ಸ್ನೇಹಿತರೆ, ನಾವಂತಾನೆ ಎಲ್ಲ ಪ್ರತಿಯೊಬ್ಬ ತಂದೆ ತಾಯಿಗಳನ್ನು ಬಯಸುವಂತ ತನ್ನ ಮಕ್ಳು ಚೆನ್ನಾಗಿರ್ಬೇಕಂತಾನೆ. ಆ ಮಕ್ಳು ಒಂದ್ ಅವ್ರು ಏನ್ ತಂದೆ ತಾಯಿ ಬಯಸ್ತಾರಲ್ವ ಅದೇ ರೀತಿಯಾಗಿ ಮಕ್ಳು ಇದನ್ ಮಾಡಿದಾಗ ಖಂಡಿತವಾಗ್ಲೂನು ತಂದೆ ತಾಯಿಗೆ ಅಷ್ಟೇ ಖುಷಿ ಆಗುತ್ತಂತಾನೆ ಹೇಳ್ಬೋದು. ಎಲ್ಲ ಭಗವಂತನ ಆಶೀರ್ವಾದ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಎಲ್ಲ ತಗೊಂಡು ಹೊರಗಡೆ ಬಂದ್ವ. ಬರೋ ಅಷ್ಟ್ರಲ್ಲಿ ಟೈಮ್ ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆ ಆಗ್ತಾ ಇತ್ತು ಸ್ನೇಹಿತರೆ. ಎಲ್ಲ ಅಂಗಡಿಗಳೆಲ್ಲ ನೋಡಿ ಮುಚ್ಚಿದ್ದಾರೆ. ಕೆಲವೊಂದು ಅಂಗಡಿಗಳು ಇನ್ನ ಮುಚ್ತಾ ಇದ್ರು, ಹಾಗೇನೆ ಕೆಲವು ಇನ್ನ ಸ್ವಲ್ಪ ಇದ್ರು ಸ್ನೇಹಿತರೆ. ಈಗಿತ್ತು ಸಂಡೇ ಅಲ್ಲ, ಹಾಗಾಗಿ ನಂತರ ಹಾಗೇನೆ ಬರ್ತಾ ಬರ್ತಾ ಒಂದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನಮ್ಮ ಕಲಬುರ್ಗಿ ಸಂಡೇ ಹೀಗ್ ಕಾಣಿಸ್ತಾ ಇತ್ತು, ಅಂದ್ರೆ ನೈಟ್ ಟೈಮ್ ಸ್ನೇಹಿತರೆ, ಹೀಗ್ ಕಾಣಿಸ್ತಾ ಐತೆ ನೋಡಿ. ನೆಕ್ಸ್ಟ್ ಡೇ ಇಲ್ಲಿ ಡಿ ಮಾರ್ಟಿಗೆ ಬಂದಿದ್ವಿ ಸ್ನೇಹಿತರೆ. ಅವಾಗ ಒಂದು ಹಾಗೇನೆ ಬರ್ತಾ ಕ್ಲಿಪ್ಪಿಂಗ್ಸ್ ತಕೊಂಡಿದೀನಿ ನೋಡಿ. ಎಷ್ಟು ಚಳಿಗಾಲ ಮುಗ್ದು ಬೇಸಿಗೆ ಕಾಲ ಪ್ರಾರಂಭ ಆಗ್ತಾ ಇದೆ, ಬಿಸಿಲು ಸ್ನೇಹಿತರೆ. ನಂತರ ಇಲ್ಲಿ ಒಳಗಡೆ ಬಂದಿದೀವಿ ಸ್ನೇಹಿತರೆ. ಇಂಥ ಒಂದು ಇದು ಅಂದ್ರೆ ಫ್ರೀ ಅಂದ್ರೆ ಸ್ನೇಹಿತರೆ, ಜ ಹೆಚ್ಚಿಗೆ ಜನಸಂದಣಿ ಇಲ್ಲದೆ ಇರುವಂತ ದಿನ ನೋಡಿದ್ದು ಈ ವರ್ಷ. ಅಂದ್ರೆ ಈಗ ಜನವರಿ ಅಂತ ಅಲ್ಲ ಸ್ನೇಹಿತರೆ, ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇತ್ತಲ್ಲ ಅವಾಗೆಲ್ಲ ಫುಲ್ ಸ್ನೇಹಿತರೆ. ನೀವು ಯಾವಾಗಾದ್ರೂ ಬನ್ನಿ, ತುಂಬ ತುಳ್ಕಾಡ್ತಾ ಇರೋದು ಜನ. ಒಬ್ರು ಕಾಲ್ ಮೇಲೆ ಒಬ್ರು ಹಿಂಗ್ ಕಾಲಾಗೆ ಹೊತ್ಕೊಂಡ್ ಹೋಗೋದು, ಟ್ರಾಲಿಯಲ್ಲೇ ಇದನ್ ಮಾಡೋದು, ಈ ರೀತಿಯಾಗಿ ತುಂಬಿ ತುಳ್ಕಾಡ್ತಾ ಇರೋದು. ಅದ್ರಲ್ಲಂತೂ ಹಬ್ಬ ಇದ್ರಲ್ಲಿ ಸ್ನೇಹಿತರೆ ಏನ್ ಜನ, ಅಪ್ಪಪ್ಪಪ್ಪ ಯಾಕಾರ ಹೋಗ್ಬಿಡ್ತೀವಪ್ಪ ಅನ್ನಿಸ್ತಾ ಇತ್ತು. ಆ ರೀತಿಯಾಗಿ ನಾನು ಕೆಲವೊಂದ್ಸಲ ಹೋಗ್ತಾನೆ ಇರ್ಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಅಷ್ಟು ಇದು ಇತ್ತಂದ್ರೆ ನನ್ಗ ನನ್ನಿಂದ ಸಾಧ್ಯ ಇಲ್ಲ ಅಲ್ಲೆಲ್ಲ ಇದನ್ ಮಾಡ್ಕೊಂಡು. ಹಾಗಾಗಿ ಏನು ಒಬ್ರಿಂದ ಒಬ್ರ ಟ್ರಾಲಿಗಳು ತರ್ತಾರ, ಅವು ಏನಾದ್ರೂ ಕಾಲಿಗೆ ಟಚ್ ಆಯ್ತಂದ್ರೆ ಎಷ್ಟು ಪೇನ್ ಆಗ್ತಿರುತ್ತೆ ಅಂದ್ರೆ ಅಷ್ಟು ಪೇನ್ ಆಗುತ್ತೆ. ಹಾಗಾಗಿ ಕೆಲವೊಂದ್ಸಲ ಇದನ್ನೇ ಹೋಗೋದೇ ಇದು ಮಾಡ್ತಿದ್ದೆ ಸ್ನೇಹಿತರೆ. ಮಗ್ನ ಕರ್ಕೊಂಡು ಹೋಗಿದೀನಿ.
ತುಂಬಾ ಒಂಥರ ಎಲ್ಲ ಫ್ರೀ ಆಗಿತ್ತಲ್ಲ, ಓಡಾಡ್ಕೊಳ್ತಾ ಹಾಗೇನೆ ಏನೇನ್ ತಗೊಳ್ಬೇಕು, ನಮಗೆ ಏನ್ ಬೇಕಾಗಿತ್ತಲ್ಲ ಅದನ್ನೆಲ್ಲ ತಗೊಂಡೆ. ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಮಗ ನೋಡಿ ನೋಡ್ತಾ ಇದನ್ನೆಲ್ಲ, ಏನ್ ಬೇಕಮ್ಮ, ಇದು ಬೇಕಾ ಅದು ಬೇಕಾ ಅಂತ ಹೇಳಿ ಹಾಗೇನೆ ಸ್ವಲ್ಪ ಮಾತಾಡ್ಕೊಳ್ತಾ ನೋಡ್ಕೊಳ್ತಾ ಹೀಗೆ ಇದು ಮಾಡ್ತಿದ್ವಿ. ಹಾಗೆ ಬಟ್ಟೆ ಎಲ್ಲ ನೋಡ್ತಾನೆ ಸ್ನೇಹಿತರೆ. ನೋಡಿದ್ರು ಅಂದ್ರುನು ಇದು ಬೇಡಮ್ಮ ಚೆನ್ನಾಗಿಲ್ಲ ನಡಿ ಹೋಗೋಣ ಅಂತ ಇರ್ತಾನೆ. ತಗೊಳಪ್ಪ ಕೊಡಿಸ್ತೀನಿ ಅಂದ್ರು ಬೇಡಮ್ಮ ಇರೋದೇ ಸಾಕು ಈ ರೀತಿಯಾಗಿ ಹೇಳ್ತಾ ಇರ್ತಾನೆ ಸ್ನೇಹಿತರೆ. ಅಂದ್ರೆ ಮಕ್ಳಿಗೆ ಏನ್ ಗೊತ್ತಾ ಸ್ನೇಹಿತರೆ, ತನ್ ತಂದೆ ತಾಯಿದು ಒಂದು ಏನು ಅವ್ರು ಯಾವ ರೀತಿ ಇದು ಮಾಡ್ತಾರೆ ಅನ್ನೋ ಅಂಥದ್ದು ಒಂದು ಇದು ಗೊತ್ತಾಗುತ್ತಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂನು ಅವಾಗ ಈ ರೀತಿನೇ ಇದನ್ ಮಾಡ್ತಾರೆ ಅಂತ ನಾನು ಅನ್ಕೊಳ್ತೀನಿ. ನಾ ನಾನು ಸಹಿತ ಸೇಮ್ ಹಾಗೇನೆ, ಏನಂದ್ರು ಏನು ಇದನ್ನ ಇದು ಮಾಡ್ತಾ ಇರ್ಲಿಲ್ಲ ಸ್ನೇಹಿತರೆ. ಹಾಗೇನೆ ಸ್ವಲ್ಪ ಬಂದಿರ್ಬೋದು ಅಂತ ಅನ್ಸುತ್ತೆ. ಏನು ಮಾಡೋದಿಕ್ ಆಗೋದಿಲ್ಲ ಸ್ನೇಹಿತರೆ, ಪರಿಸ್ಥಿತಿಗೆ ಅನುಗುಣವಾಗಿ ಅದು ಏನಂದ್ರೆ ಯಾವ ರೀತಿ ಇದು ಬೆಳೆದಿರುತ್ತಲ್ಲ ಸೇಮ್ ಆಗಿ ಬರ್ತಾ ಇರುತ್ತೆ. ಕೆಲವೊಂದ್ಸಲ ಏನು ಮಾಡೋದಿಕ್ ಆಗೋದಿಲ್ಲ. ಆದ್ರೂ ನಮ್ಮ ಇದನ್ನೆಲ್ಲ ಮಕ್ಳಿಗೆ ನಾವ್ ಇದನ್ನ ಮಾಡ್ಬಾರ್ದು. ಆದ್ರೂನು ಮಕ್ಳಿಗೆ ನಾವ್ ಎಷ್ಟನ್ನ ತಿಳಿಸ್ಕೊಡ್ಬೇಕಲ್ವಾ, ಖಂಡಿತವಾಗ್ಲೂನು ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು, ಯಾವ ರೀತಿ ಬಂದಾಗ ಯಾವ ರೀತಿಯಾಗಿ ಹೇಗಿರ್ಬೇಕು ಅನ್ನುವಂಥದ್ದು ಅದನ್ನೆಲ್ಲ ತಿಳಿಸ್ಕೊಟ್ಟಾಗ ಮುಂದೆ ಅದನ್ನೆಲ್ಲ ಅವರು ನಿಭಾಯಿಸುವಂತ ಶಕ್ತಿ, ಒಂದು ಧೈರ್ಯ ಎಲ್ಲದು ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಅದನ್ನ ನಾವು ತಿಳಿಸ್ಕೊಡ್ಬೇಕು ತಂದೆ ತಾಯಿ ಆದವರು. ನಂತರ ಇಲ್ಲಿ ಖುಷಿ ನೋಡಿ, ಮಗನ್ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂದ್ರೆ ತುಂಬಾ ಖುಷಿ ಇದೆ. ಪಕ್ಕದಲ್ಲೇ ಅಲ್ಲೇ ಪಿಜ್ಜಾ ಇದಿದೆಯಲ್ಲ, ಅಮ್ಮ ತಗೊಳ್ಳೋಣಮ್ಮ ಅಂತ ಅಂದ. ಆಯ್ತಪ್ಪ ತಗೋ ಅಂತ ಹೇಳ್ತಾ ಇರ್ತೇನೆ. ಇಬ್ರಿಗೂ ಅಷ್ಟೇನೆ ಸ್ನೇಹಿತರೆ, ಅವ್ರಿಗಂತ ಇಲ್ಲ ಇವನಿಗಂತ ಇಲ್ಲ. ಅವ್ರಿಗೇನು ಪ್ರೀತಿಯಿಂದ ಕೇಳುವಂಥದ್ದು ಏನಾದ್ರು ಸ್ವಲ್ಪ ಕೇಳ್ತಿರ್ತಾರೆ, ಅವಾಗ ಕೊಡಿಸ್ತೀನಿ. ಅಷ್ಟ್ ಬಿಟ್ರೆ ಬೇರೆ ಮತ್ತೇನು ಇದಿಲ್ಲ ಸ್ನೇಹಿತರೆ. ಹೀಗೆ ತಗೊಂಡ್ ಬಂದೆ, ಮನೆಯಲ್ಲಿ ಬಂದಿದ ತಕ್ಷಣನೇ ತಿಂತಾ ಇದಾರೆ ಇಬ್ರು ಕುತ್ಕೊಂಡು ಸ್ನೇಹಿತರೆ. ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಅಷ್ಟೇನೆ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.